ಸರ್, ಇನ್ನೊಂದು ಏನಂತಂದರೆ, ನೀವು ಮನೆ ಒಳಗಡೆ ಇದ್ದಾಗ ಆಚೆಗಡೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸೆಲೆಬ್ರಿಟೀಸ್ಗಳಾಗಲಿ ಪ್ರತಿಯೊಬ್ಬರು. ಆಚೆಗಡೆ ನಾವು ಎಲ್ಲೇ ಹೋಗಿ ಬೈಟ್ ಕೇಳಿದ್ರು ಸೆಲೆಬ್ರಿಟೀಸ್ಗಳು ಎಲ್ಲ ಇದು ಮಾಡಿದ್ದಾರೆ. ಅದರಲ್ಲಿ ವೈಯಕ್ತಿಕವಾಗಿ ನಿಮಗೇನೆ Dr Bro ಅವರು ಮೆಸೇಜ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ನಿಮ್ಮ ಅಕೌಂಟ್ ಹ್ಯಾಂಡಲ್ ಅವ್ರು ಹೇಳಿದ್ರು. ಏನಂತ ಮೆಸೇಜ್ ಮಾಡಿದ್ದಾರೆ ಎಕ್ಸಾಕ್ಟ್ಲಿ?
ನನಗೆ ಗೊತ್ತಿರಲಿಲ್ಲ ಅದು.
ಹಾಂ
ಬಂದಾಗ ನಮ್ಮ ಅಕೌಂಟ್ ಯಾರು ಹ್ಯಾಂಡಲ್ ಮಾಡ್ತಾರೆ ಅವರು ನನಗೆ ವಿಷಯ ತಿಳ ತಲುಪಿಸಿದ್ರು, ಹೀಗೆ ಹೀಗಿದೆ ಅಂತ.
ಹಾಂ
ಯಾಕೆಂದ್ರೆ ನಾನು ಇದನ್ನ ಈಗಲೂ ಹ್ಯಾಂಡಲ್ ಮಾಡಲ್ಲ, ಅವರೇ ಹ್ಯಾಂಡಲ್ ಮಾಡೋದು.
ಹ್ಞೂ
ನಮ್ಮ ಆಫೀಸಲ್ಲಿ ಪ್ರದೀಪ್ ಗೌಡ್ರು ಅಂತ ಕೆಲಸ ಮಾಡ್ತಾರೆ. ಸರಿ, ಹುಡುಕ್ತೀನಿ. ವೈಯಕ್ತಿಕವಾಗಿ ನಂಗೆ ಅವ್ರಿಗೂ ನನಗೂ ಪರಿಚಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರಿಗೆ ನಾನು ಯಾರು ಅಂತನೂ ಗೊತ್ತಿತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಹೇಳಿದ್ರು ಏನಂತ, ಸ್ನೇಹಿತರೆ ನಮ್ಮ ಖಾತೆ ಅಫಿಷಿಯಲ್ ಪ್ಯಾನ್ ಪೇಜಲ್ಲಿ ಯಾವುದೇ ರೀತಿಯ ಪೇಯ್ಡ್ ಪ್ರಮೋಷನ್ ಮಾಡಲಾಗುತ್ತಿಲ್ಲ ಅಂತ ಏನೋ ಒಂದು ಹಾಕಿದ್ರು.
ಹ್ಞೂ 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 ಹಾಂ ಹಾಂ ನಿಮ್ಮ ಪೇಜ್ ಉಪಯೋಗಿಸ್ಕೊಂಡು.
ಪೇಯ್ಡ್ ಪ್ರಮೋಷನ್ಸ್ ತುಂಬ ಬರ್ತಿತ್ತಂತೆ ನಾನು ಒಳಗಡೆ ಇದ್ದಾಗ.
ಹಾಂ
ಬರ್ತಿತ್ತಂತೆ ಪೇಯ್ಡ್ ಪ್ರಮೋಷನ್ನು ಫ್ಯಾನ್ ಪೇಜಸ್ಸಿಂದ ಆ ಥರ ಈ ಥರ ಅಂತ ಬರ್ತಿತ್ತಂತೆ, ಮಾಡಿ ನೀವು ಮಾಡಿ ಅಂತೆಲ್ಲ ಹೇಳಿದ್ರಂತೆ.
ಹ್ಞೂ ಹ್ಞೂ
ಯಾವುದೇ ಪ್ರಮೋಷನ್ ಮಾಡಿಲ್ಲ ಯಾರಿಗೂ ನಮ್ಮ ಚಾನೆಲ್ ನಮ್ಮ ಇನ್ಸ್ಟಾಗ್ರಾಮ್ ಖಾತೆಯಿಂದ.
ಹ್ಞೂ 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 ಹ್ಞೂ
ಅವಾಗ ಹಾಕಿದ್ದಾರೆ ಏನಂತ, ಮಾಡ್ತಿದ್ರಲ್ಲ ಕ್ರಿಯೇಟ್ ಮಾಡ್ಕೊಂಡು ಅವ್ರಿಗೆ Dr Bro ಅವರು ರಿಪೋರ್ಟ್ ಮಾಡಿ ಬ್ರೋ ಅಕೌಂಟ್ ಕ್ಲೋಸ್ ಆಗುತ್ತೆ ಅಂತ ಡಿ ಎಮ್ ಮಾಡಿದ್ದಾರೆ.
ಹ್ಞೂ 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 ಯಾವ ಕ್ಯಾಮ್ರಾಗ ತೋರಿಸ್ಲಿ? ಆ ಕ್ಯಾಮ್ರಾಗ? ಅಯ್ಯ, ಯಾವ ಕ್ಯಾಮ್ರಾಗಪ್ಪ? ಒಂದು ಕ್ಯಾಮ್ರಾಗ ಕೇಳ್ರಿ.
ಅಲ್ಲೇ ಇಟ್ಕೋ, ಅಷ್ಟೇ ಇಟ್ಕೋ ತೋರಿಸು. ಈ ಫಸ್ಟ್ ಇದಕ್ಕೆ ತೋರಿಸು, ಆಮೇಲೆ ಅವ್ರಿಗೆ ತೋರಿಸು, ಆಮೇಲೆ ಅವ್ರಿಗೆ ತೋರಿಸು. ತೋರಿಸ್ತಾ ಅಭಿಗೆ ಈ ಕಡೆ ಇವ್ರಿಗೆ ತೋರಿಸು, ನೋಡಿ ನೋಡಿ.
ಹ್ಞೂ ಬ್ಲೂಟಿಕ್ ತಗೊಂಡಾ? ಬಿಡೋಣ, ಕ್ಯಾ ಇಸ್ಕೊಳ್ಳೋಣ ಇವನ ಹತ್ರ ವಿಜಲ್ಸ್.
ಯಾ ಅದನ್ನೇ ಹೇಳ್ತಾ ಇರೋದು, ಇವರಾಗ್ಲಿ ನನಗೆ ಪ್ರೀತಿ ತೋರಿಸೋರಾಗ್ಲಿ ಅವ್ರು ಯಾರು ಅಂತಾನೆ ನಂಗೆ ಗೊತ್ತಿಲ್ಲ.
ಹಾಂ ಹ್ಞೂ ತುಂಬ ಜನ ಸೆಲೆಬ್ರಿಟೀಸ್. ಹ್ಞೂ
ನಾನು ಇದ್ದಂಥ ರೀತಿ ನೋಡಿ, ಅಲ್ಲಿ ನಾನು ಹೆಂಗಿದ್ದೀನಿ ಅಂತ ನೋಡಿ ಇಷ್ಟಪಟ್ಟು ಒಂದಷ್ಟು ವೈಯಕ್ತಿಕವಾಗಿ ಏನಾದ್ರು ಕರೆಕ್ಷನ್ಸ್ ಇದ್ರೆ, ಏನಾದ್ರು ಮಾಡಬೇಕಾಗಿದ್ರೆ ಎಲ್ಲ ಸಜೆಷನ್ಸ್ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ.
ಹ್ಞೂ.